ಉದಾಹರಣೆಗೆ ಗುಂಡಿ ಮುಚ್ಚೋದು ಗುಂಡಿ ಮುಚ್ಚೋದು ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚಬೇಕು ಅಂತ ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ, ನೀವು ಉಪಮುಖ್ಯಮಂತ್ರಿಗಳನ್ನ ಕೇಳಿದ್ರಿ ಅಂತ ಹೇಳಿದ್ರೆ ನೀವು ಯಾಕಿರ್ಬೇಕು ಮುಖ್ಯಮಂತ್ರಿಗಳಾಗಿ? ಮುಖ್ಯಮಂತ್ರಿಗಳಾಗಿ ನೀವು ಯಾಕಿರ್ಬೇಕು? ಅಂದ್ರೆ ಇಲ್ಲಿ ಹೊಂದಾಣಿಕೆ ಇಲ್ಲ. ಈಗ ಇವರ ಇಬ್ಬರ ಸಂಘರ್ಷದಲ್ಲಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಸಂಘರ್ಷದಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಜನ ಬಲಿಯಾಗ್ತಾ ಇದ್ದಾರೆ. ಇವಾಗ ಯಾರಿಗೆ ಹೇಳ್ಬೇಕು? ಮುಖ್ಯಮಂತ್ರಿಗಳಿಗೆ ಹೇಳಿದ್ರೆ ಅವ್ರಿಗೆ ಹೇಳು ಅಂತಾರೆ, ಅವ್ರಿಗೆ ಹೇಳಿದ್ರಂತೆ ಇವ್ರಿಗೆ ಹೇಳು ಅಂತಾರೆ. ಅಂದ್ರೆ ಈಗ ಜನರಿಗೆ ಪಶ್ಚಾತ್ತಾಪ ಆಗ್ತಾ ಇದೆ, ಯಾಕಿಂತ ತಪ್ಪು ಮಾಡಿದ್ವಿ ಅಂತ, ಯಾಕಿಂತ ತಪ್ಪು ಮಾಡಿದ್ವಿ ಅಂತ. ಯಾಕಂದ್ರೆ ಇವರು ಇವ್ರು ಈ ರೀತಿ ಒಂಥರ ಕ್ಷುಲ್ಲಕವಾಗಿ ಇವರಿಬ್ಬರ ಸಂಘರ್ಷದಲ್ಲಿ ನೀವು ಯಾರು ಈಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿತಾರೋ ಅಥವಾ ಡಿ ಕೆ ಶಿವಕುಮಾರ್ ಬರ್ತಾರೋ ಮುಂದೆ ಮುಖ್ಯಮಂತ್ರಿ ಆಗ್ತಾರೋ, ಅದು ನಮ್ಮ ಪ್ರಶ್ನೆ ಅಲ್ಲ, ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ಪ್ರಶ್ನೆ ಅಲ್ಲ ಅದು, ನಮ್ಗೆ ಬೇಕಾಗಿಲ್ಲ. ಆದರೆ ಇವರು ಅಧಿಕಾರದಲ್ಲಿ ಇದ್ದುಕೊಂಡು ಅಧಿಕಾರದಲ್ಲಿ ಇದ್ದುಕೊಂಡು ಒಬ್ಬರ ಮೇಲೆ ಒಬ್ಬರನ್ನ ಹಾಕೊಂಡಿದಾರಲ್ಲ, ಇದರಿಂದ ಬಲಿ ಆಗ್ತಾ ಇರೋರು ಯಾರು? ಕರ್ನಾಟಕ ರಾಜ್ಯದ ಜನ. ಅಭಿವೃದ್ಧಿ ಇಲ್ಲ. ಇವ್ರು ಹೇಳ್ತಾ ಇದ್ರು ಹಿಂದೆ, ನಾವು ಐವತ್ತು ಸಾವಿರ ಕೋಟಿ ನೀರಾವರಿ ಯೋಜನೆಗಳಿಗೆ ಮೀಸಲಿಡ್ತೀವಿ ಅಂತ. ಎಲ್ಲಿದೆ ಎಲ್ಲಿದೆ ಇವತ್ತು? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಡೆ ಅಭಿವೃದ್ಧಿ ಕುಂಠಿತ ಆಗಿದೆ. ನೀವು ಯಾವುದೇ, ಇವತ್ತು ನಾನು ಹೇಳೋದಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಹೇಳ್ತಾ ಇದ್ದಾರೆ, ಮಂತ್ರಿಗಳು ಹೇಳ್ತಾ ಇದ್ದಾರೆ, ಈ ಗ್ಯಾರಂಟಿಗಳು ಬೇಕಾಗಿರ್ಲಿಲ್ಲ ನಮಗೆ ಅಂತ. ಕಡೆಗೆ ಲಾಸ್ಟ್ಗೆ ಪಾಪ ಯಾರು ಸಿಗ್ತಾರೆ? ನೀವು ಸಿಗ್ತೀರಾ. ಮಾಧ್ಯಮಗಳು ತಿರುವು ಬಿಟ್ಟಿದ್ದಾರೆ, ತಿರು ತಿರು ತಿರುವು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ನಿಮ್ಮ ಮೇಲೆ ಹೇಳ್ತಾರೆ. ಈಗ ಅವು ಯಾಕಂದ್ರೆ ಶಾಸಕರು ಬಂದು ಒಂದು ಹೇಳಿಕೆ ಕೊಡ್ತಾರೆ ಮೀಡಿಯಾ ಮುಂದೆ, ಮತ್ತೆ ತಿರ್ಚಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ನೋಡಿ, ಇದರಿಂದ ಏನಾಗ್ತಾ ಇದೆ, ಒಂದು ಕಡೆ ಅಭಿವೃದ್ಧಿ ಕುಂಠಿತ ಆಗಿದೆ, ಒಂದು ಕಡೆ ನೀರಾವರಿ ನೀರಾವರಿ ಯೋಜನೆಗಳಿಗೆ ಪೂರ್ಣ ಪ್ರಮಾಣದ ಹಣ ಕೊಡ್ತಾ ಇಲ್ಲ.